ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ದಿನ ಸರಸ್ವತಿ ದೇವಿಯ ಆವಾಹನೆ ಜೊತೆಗೆ ಕಾಳರಾತ್ರಿ ದೇವಿಯ ಪೂಜೆಯನ್ನು ಬೆಳಗ್ಗೆ ಆಚರಣೆಯನ್ನು ಮಾಡ್ಕೊಂಡಿದ್ವಿ. ಇನ್ನು ನಾಳೆ ದಿನ ಅಷ್ಟಮಿ ತಿಥಿ ಪ್ರಯುಕ್ತವಾಗಿ ಮಹಾಗೌರಿ ದೇವಿಯನ್ನು ಪೂಜಿಸಲಾಗುತ್ತೆ. ಜೊತೆಗೆ ನಾಳೆ ದಿನ durgasthami ಆಚರಣೆಯನ್ನು ಕೂಡ ಮಾಡಬೇಕು. ಮತ್ತು ಇವತ್ತು ಸರಸ್ವತಿ ದೇವಿಯ ಆವಾಹನೆಯನ್ನು ಮಾಡಿ ನಾಳೆ ದಿನ ಸರಸ್ವತಿ ಪೂಜೆಯನ್ನು ಕೂಡ ಮಾಡಿಕೊಳ್ಬೇಕು. ಇನ್ನು ಯಾರು ಇವತ್ತಿನ ದಿನ ಅಂದರೆ ಯಾರು ಸಪ್ತಮಿಯಲ್ಲಿ ಸರಸ್ವತಿ ದೇವಿಯ ಆವಾಹನೆಯನ್ನು ಮಾಡಿಕೊಂಡಿಲ್ಲ, ನೀವು ಕೂಡ ನಾಳೆ ದಿನ ಸಂಕಲ್ಪವನ್ನು ಮಾಡಿ ಸರಸ್ವತಿ ದೇವಿಯ ಪೂಜೆಯನ್ನು ಕೂಡ ಮಾಡಿಕೊಳ್ಬಹುದು. ಹಾಗೆ ನಾಳೆ ದಿನ ವಿಶೇಷವಾಗಿ ಸಂಧಿ ಪೂಜೆ ಕೂಡ ಇರುತ್ತೆ. ಇದರ ಒಂದು ವಿಶೇಷತೆ ಏನಿದೆ, ಯಾಕೆ ಆರಾಧನೆಯನ್ನು ಮಾಡ್ಕೊಳ್ಬೇಕು, ಇದರ ಒಂದು ಮಹತ್ವವೇನಿದೆ ಅದನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ. ಇನ್ನು ಸಂಕಲ್ಪ ಮಂತ್ರವನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಯಾಕಂದರೆ ನಾಳೆ ದಿನ ಒಟ್ಟಿಗೆ ಅಂದರೆ ಮಹಾಗೌರಿ ಮತ್ತು ದುರ್ಗಾದೇವಿ ಹಾಗೆ ಸರಸ್ವತಿ ಮೂರು ಜನರ ಆರಾಧನೆಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತುಂಬ ಜನಕ್ಕೆ ಅದ್ರ ಬಗ್ಗೆ ಗೊಂದಲ ಇರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಇದರಲ್ಲಿ ಮಾಹಿತಿಯನ್ನು ಕೊಡಲಾಗುತ್ತೆ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವು ಅಷ್ಟಮಿಯಂದು ಮಹಾಗೌರಿಯನ್ನು ಪೂಜಿಸಲಾಗುತ್ತೆ. ತಾಯಿ ಮಹಾಗೌರಿ ನೋಡೋಕೆ ತುಂಬಾ ಸುಂದರವಾಗಿ ಕಾಣಿಸ್ತಾಳೆ. ಆಕೆಯ ಮೈ ಬಣ್ಣ ಮಾತ್ರ ಬಿಳಿಯಾಗಿರೋದು ಮಾತ್ರ ಅಲ್ಲ, ಆಕೆ ಧರಿಸುವಂತಹ ಬಟ್ಟೆ ಮತ್ತು ಆಭರಣಗಳು ಕೂಡ ಬಿಳಿ ಬಣ್ಣದಲ್ಲಿರುತ್ತೆ ಅಂತ ಹೇಳಲಾಗುತ್ತೆ. ಮಹಾಗೌರಿಯು 4 ಕೈಗಳನ್ನು ಹೊಂದಿದ್ದು ಗೂಳಿಯ ಮೇಲೆ ಕುಳಿತು ಸಂಚಾರವನ್ನು ಮಾಡ್ತಾಳೆ. ಪುರಾಣದ ಪ್ರಕಾರ ದೇವಿ ಭಾಗವತದಲ್ಲಿ ತಿಳಿಸಲಾಗಿದೆ, ಪಾರ್ವತಿ ದೇವಿಯು ತನ್ನ ತಪಸ್ಸಿನ ಸಮಯದಲ್ಲಿ ಗೆಡ್ಡೆ ಗೆಣಸು ಹಾಗೆ ಹಣ್ಣುಗಳು ಮತ್ತು ಎಲೆಗಳನ್ನು ಮಾತ್ರ ತಿನ್ನುತ್ತಿದ್ದಳು. ನಂತರ ತಾಯಿ ಗಾಳಿಯನ್ನು ಮಾತ್ರ ಸೇವಿಸಿ ತಪಸ್ಸನ್ನು ಮಾಡಲು ಪ್ರಾರಂಭಿಸ್ತಾಳೆ. ತಾಯಿ ಪಾರ್ವತಿಯು ತಪಸ್ಸಿನಿಂದ ಮಹಿಮೆಯನ್ನು ಗಳಿಸ್ತಾಳೆ. ತಾಯಿಯ ತಪಸ್ಸಿಗೆ ಸಂತಸಗೊಂಡಂತಹ ಶಿವನು ಆಕೆಯನ್ನ ಗಂಗಾ ಸ್ನಾನ ಮಾಡುವಂತೆ ಹೇಳ್ತಾರೆ. ತಾಯಿ ಪಾರ್ವತಿಯು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡೋಕೆ ಹೋದಾಗ ದೇವಿಯ ಒಂದು ರೂಪವು ಕಪ್ಪು ಮೈ ಬಣ್ಣದಿಂದ ಕಾಣಿಸಿಕೊಳ್ಳುತ್ತೆ. ಅವಳನ್ನ ಕೌಶಿಕಿ ಅಂತ ಕರೆಯಲಾಗುತ್ತೆ. ನಂತರ ತಾಯಿ ಮಹಾಗೌರಿಯು ಗಂಗಾ ಸ್ನಾನವನ್ನ ಮಾಡಿದ ನಂತರ ಮಹಾಗೌರಿಯಾಗಿ ಹೊರಬರ್ತಾಳೆ. ತಾಯಿಯು ಬಹಳನೇ ತೇಜಸ್ಸಿನಿಂದ ಅವಳ ಮೈಬಣ್ಣ ಬಹಳನೇ ಹೊಳಪಿನಿಂದ ಕೂಡಿರುತ್ತೆ. ದುರ್ಗಾದೇವಿಯ ವಿವಿಧ ಅವತಾರಗಳಲ್ಲಿ ಮಹಾಗೌರಿಯ ರೂಪವು ಅತ್ಯಂತ ಅದ್ಭುತ ಮತ್ತು ಸುಂದರವಾದಂಥ ಒಂದು ರೂಪ. ಇನ್ನು ಮಹಾಗೌರಿ ತಾಯಿಯು ರಾಹು ಗ್ರಹದ ಅಧಿದೇವತೆಯಾಗಿದ್ದಾಳೆ. ತಾಯಿ ಮಹಾಗೌರಿಯ ಆರಾಧನೆಯನ್ನು ಮಾಡೋದ್ರಿಂದ ಯಾವುದೇ ವ್ಯಕ್ತಿಯ ಜಾತಕದಲ್ಲಿ ರಾಹುವಿನಿಂದ ಉಂಟಾಗಿರುವಂಥ ತೊಂದರೆಗಳಾಗಿರ್ಬೋದು, ಹಾಗೆ ಸಮೃದ್ಧಿಗೆ ಒಂದು ಕೊರತೆಯಾಗಿದ್ದರೆ ಅಥವಾ ಒಂದು ಆಧ್ಯಾತ್ಮಿಕ ಧ್ಯಾನದಲ್ಲಿ ಅವರು ಮುಂದುವರಿಬೇಕು ಅಂತ ಇದ್ದರೆ ತಾಯಿಯ ಆರಾಧನೆಯನ್ನು ಮಾಡಬೇಕು. ಇನ್ನು ಯಾವುದೇ ಒಂದು ಮನುಷ್ಯನ ಜೀವನದಲ್ಲಿ ಇರುವಂಥ, ಅದರಲ್ಲೂ ಮಾನಸಿಕವಾಗಿ ತೊಂದರೆಗಳು ಅಥವಾ ಗೊಂದಲಗಳಾಗಿರ್ಬೋದು ಮತ್ತು ಯಶಸ್ಸಿನ ಜೀವನವನ್ನು ಸಾಗಿಸೋಕೆ ತಾಯಿಯ ಆಶೀರ್ವಾದ ಬೇಕು. ಇನ್ನು ರಾಹುಗ್ರಹದ ಪೀಡೆಯಿಂದ ಆಗುವಂತಹ ಅಹಿತಕರ ಘಟನೆಗಳಾಗಿರ್ಬೋದು ಅಥವಾ ಯಾವುದೇ ರೀತಿಯ ತೊಂದರೆಗಳನ್ನು ತಪ್ಪಿಸಿ ತನ್ನ ಭಕ್ತರನ್ನು ಆಕೆ ಆಶೀರ್ವಾದವನ್ನು ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ತಾಯಿ ಮಹಾಗೌರಿಯ ಆರಾಧನೆಯಿಂದ, ಆಶೀರ್ವಾದದಿಂದ ಸಂಪತ್ತು ಹಾಗೆ ಆಯುಷ್ಯದ ಜೊತೆಗೆ ಆಧ್ಯಾತ್ಮದ ಲಾಭವೂ ಕೂಡ ಮನುಷ್ಯನಿಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ನಮ್ಮ ಮನಸ್ಸಿನಲ್ಲಿರುವಂಥ ಗೊಂದಲವನ್ನು ತಾಯಿ ಗೌರಿಯು ನಿವಾರಣೆಯನ್ನು ಮಾಡಿ ಸ್ಪಷ್ಟ ಚಿತ್ರಣವನ್ನು ನೀಡ್ತಾಳೆ. ಇನ್ನು ನಮ್ಮ ಹೃದಯದಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಯಶಸ್ಸಿನ ಕಡೆಗೆ ದಾರಿಯನ್ನು ತೋರಿಸ್ತಾಳೆ. ಹಾಗಾಗಿ ನಾಳೆ ಮಹಾಗೌರಿಯ ಆರಾಧನೆ ಬಹಳ ವಿಶೇಷ. ಇನ್ನು ಮಹಾಗೌರಿಯ ಆರಾಧನೆಗೆ ಯಾವ ಬಣ್ಣದ ಸೀರೆ ಹಾಗೆ ಯಾವ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂತ ತಿಳಿಯೋಣ. ನಾವೆಲ್ಲರೂ ಕೂಡ ಈಗಾಗಲೇ ತಿಳಿದಿರೋ ರೀತಿಯಲ್ಲಿ ಮಹಾಗೌರಿಗೆ ವಿಶೇಷವಾಗಿ ಬಿಳಿ ಬಣ್ಣದ ಹೂಗಳು ಹಾಗೆ ರಾಮ ಗ್ರೀನ್ ಅಂತ ಏನು ಹೇಳ್ತೀವಿ, ಈ ಒಂದು ಬಣ್ಣದ ಅಂದರೆ ನವಿಲಿನ ಬಣ್ಣದ ಒಂದು ಹಸಿರು ಅಂತ ಹೇಳ್ತೀವಲ್ಲ, ಈ ಬಣ್ಣದ ಒಂದು ಸೀರೆಯನ್ನು ಕೂಡ ನಾವು ಉಟ್ಟು ದೇವಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡ್ಬೋದು. ಇನ್ನು ಸುಗಂಧಭರಿತವಾದಂಥ ಮಲ್ಲಿಗೆ ಹೂವಾಗಿರ್ಬೋದು ಅಥವಾ ಜಾಜಿ ಬಣ್ಣದ ಹೂವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ದೇವಿಗೆ ವಿಶೇಷ ನೈವೇದ್ಯ ಅಂತಂದರೆ ಅದು ತೆಂಗಿನಕಾಯಿಯಲ್ಲಿ ಮಾಡಿರುವಂಥ ಯಾವುದೇ ಸಿಹಿ ನೈವೇದ್ಯ ಆಗಿರ್ಬೋದು ಅಥವಾ ತೆಂಗಿನಕಾಯಿಯ ಹಾಲಿನಲ್ಲೂ ಕೂಡ ಪಾಯಸವನ್ನು ಮಾಡಿ ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು ಅಥವಾ ಹಾಲಿನಲ್ಲಿ ಮಾಡಿದಂಥ ಸಿಹಿಯನ್ನು ಕೂಡ ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ನಾಳೆ ದಿನ ವಿಶೇಷವಾಗಿ ಈಗ ತಿಳಿಸುವಂಥ ಜನ್ಮ ನಕ್ಷತ್ರದಲ್ಲಿ ಜನನವಾದವರು ಮಹಾಗೌರಿಯ ಆರಾಧನೆಯನ್ನು ಮಾಡೋದ್ರಿಂದ ಬಹಳಷ್ಟು ಒಂದು ಶುಭ ಫಲವನ್ನು ಪಡಿಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಭರಣಿ ನಕ್ಷತ್ರದ 4ನೇ ಪಾದದಲ್ಲಿ ಜನಿಸಿದವರು, ಹಾಗೆ ಮೃಗಶಿರ ನಕ್ಷತ್ರದ 1ನೇ ಪಾದ, ಪುನರ್ವಸು ನಕ್ಷತ್ರದ 2ನೇ ಪಾದ, ಹಾಗೆ ಆಶ್ಲೇಷ ನಕ್ಷತ್ರದ 3ನೇ ಪಾದ, ಪೂರ್ವ ಪಾಲ್ಗುಣಿ ನಕ್ಷತ್ರದ 4ನೇ ಪಾದ, ಹಾಗೆ ಚಿತ್ತಾ ನಕ್ಷತ್ರದ 1ನೇ ಪಾದ, ವಿಶಾಖ ನಕ್ಷತ್ರದ 2ನೇ ಪಾದ, ಹಾಗೆ ಜ್ಯೇಷ್ಠ ನಕ್ಷತ್ರದ 3ನೇ ಪಾದ, ಇನ್ನು ಪೂರ್ವಾಷಾಢ ನಕ್ಷತ್ರದ 4ನೇ ಪಾದ, ಹಾಗೆ ಧನಿಷ್ಠ ನಕ್ಷತ್ರದ 1ನೇ ಪಾದ, ಹಾಗೆ ಪೂರ್ವಭಾದ್ರ ನಕ್ಷತ್ರದ 2ನೇ ಪಾದ, ಹಾಗೆ ರೇವತಿ ನಕ್ಷತ್ರದ 3ನೇ ಪಾದ. ಈ ಒಂದು ನಕ್ಷತ್ರದಲ್ಲಿ ಜನನವಾದವರು ನಾಳೆ ದಿನ ವಿಶೇಷವಾಗಿ ಮಹಾಗೌರಿಯ ಬೀಜ ಮಂತ್ರವನ್ನು 108 ಬಾರಿ ಅಥವಾ 1080 ಬಾರಿ ಪಠಣೆಯನ್ನು ಮಾಡಿ ಮಹಾಗೌರಿಗೆ ಪ್ರಾರ್ಥನೆಯನ್ನು ಮಾಡಿ ನೀವು ಮಡಿಲಕ್ಕಿಯನ್ನು ಕೊಡಬೇಕು. ಇನ್ನು ವಿಶೇಷವಾಗಿ ಅವತ್ತಿನ ದಿನ ಮಹಾಗೌರಿಗೆ ರಾಮ ಗ್ರೀನ್ ಅಂತ ಏನು ಹೇಳ್ತೀವಿ, ಈ ಬಣ್ಣದ ಒಂದು ವಸ್ತ್ರವನ್ನು ದಾನವಾಗಿ ಕೊಡಬಹುದು. ಅಂದರೆ ಸಮರ್ಪಣೆಯನ್ನು, ದಾನ ಅನ್ನೋದಕ್ಕಿಂತ ಸಮರ್ಪಣೆಯನ್ನು ಮಾಡ್ಬೋದು. ಹಾಗೆ ಹಸಿರು ಬಳೆಯನ್ನು ಕೂಡ ನೀವು ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಇದರ ಜೊತೆಗೆ ನಾಳೆ ದಿನ ಹೇಳಬೇಕಾದಂಥ ಮಂತ್ರ ಓಂ ಹ್ರೀಂ ಶ್ರೀಂ ಮಹಾಗೌರಿ ದುರ್ಗಾಯೈ ನಮಃ.
ಈ ಒಂದು ಬೀಜ ಮಂತ್ರವನ್ನು ಹೇಳ್ಕೊಳ್ಬೇಕು. ಇನ್ನು ಇದರ ಜೊತೆಗೆ ನಿಮಗೆ ಅನುಕೂಲ ಆಗುತ್ತೆ ಅಂದರೆ ಯಾದೇವಿ ಸರ್ವಭೂತೇಶು ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಈ ಒಂದು ಸ್ತುತಿಯನ್ನು ದೇವಿಗೆ ನಾಳೆ ದಿನ 12 ಬಾರಿ ಅಥವಾ 24 ಬಾರಿ ನೀವು ಹೇಳ್ಕೊಳ್ಬೋದು. ಇದರ ಜೊತೆಗೆ ಓಂ ದೇವಿ ಮಹಾಗೌರಿಯೈ ನಮಃ ಈ ಒಂದು ಮಂತ್ರವನ್ನು ಕೂಡ ಹೇಳ್ಬೋದು. ಇನ್ನು ಮಹಾಗೌರಿಗೆ ಇರುವಂಥ ವಿಶೇಷವಾದ ಮಂತ್ರ ಶ್ವೇತೇ ವೃಷೇ ಸಮಾರೂಢ ಶ್ವೇತಾಂಬರಧರಾ ಶುಚಿ ಮಹಾಗೌರಿ ಶುಭಂ ದಧ್ಯಾನ್ ಮಹಾದೇವ ಪ್ರಮೋದತ. ಇಲ್ಲಿ ತಿಳಿಸಿದಂಥ ಈ ಒಂದು ಮಂತ್ರ ಸ್ತೋತ್ರ ಸ್ತುತಿಗಳಲ್ಲಿ ನಿಮಗೆ ಯಾವ ಮಂತ್ರ ಸ್ತೋತ್ರಗಳು ಅನುಕೂಲ ಆಗುತ್ತೆ ನೀವು ಆ ಮಂತ್ರ ಸ್ತೋತ್ರವನ್ನು ಹೇಳಿ ನಾಳೆ ಮಹಾಗೌರಿಗೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ನಾಳೆ ದಿನ ಸರಸ್ವತಿ ದೇವಿಯ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕು. ಹಾಗೆ ಈಗಾಗಲೇ ಯಾರು ಆವಾಹನೆಯನ್ನು ಮಾಡ್ಕೊಂಡಿರ್ತೀರ ನೀವು ಸರಳವಾಗಿ ನಾಳೆ ದಿನ ಅಂದರೆ ನಾಳೆಯಿಂದ ವಿಜಯದಶಮಿವರೆಗೂ ಕೂಡ ನೀವು ಪೂಜೆಯನ್ನು ಸರಸ್ವತಿ ದೇವಿಗೆ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿದಿನ ಅರಿಶಿನ ಕುಂಕುಮವನ್ನು ಏರಿಸಿ ಅಂದರೆ ಮೊದಲನೇ ದಿನ ನಾಳೆ ದಿನ ಷೋಡಶ ಉಪಚಾರ ಪೂಜೆಯನ್ನು ಮಾಡಲಿಕ್ಕೆ ಬರುತ್ತೆ ಅನ್ನೋರಿದ್ರೆ ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ನಮಗೆ ಸಾಧ್ಯ ಇಲ್ಲ ಅಂತಂದರೆ ಪಂಚೋಪಚಾರ ಪೂಜೆಯನ್ನು ಕೂಡ ಮಾಡ್ಬೋದು. ಅಂದರೆ ದೇವಿಗೆ ಅರಿಶಿನ ಕುಂಕುಮ ಮತ್ತು ಗೆಜ್ಜೆ ವಸ್ತ್ರವನ್ನು ಏರಿಸಿ ಧೂಪ ದೀಪ ನೈವೇದ್ಯವನ್ನು ಮಾಡಿ ನಂತರ ಕಲ್ಲು ಸಕ್ಕರೆ ಹಾಲನ್ನು ನೈವೇದ್ಯವಾಗಿ ಇಡಬಹುದು ಅಥವಾ ಸಿಹಿ ಹಾಲಿನ ಪಾಯಸವನ್ನು ಕೂಡ ಮಾಡಿ ದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಬಿಳಿ ಬಣ್ಣದ ಹೂವು ದೇವಿಗೆ ಬಹಳ ಶ್ರೇಷ್ಠ. ಇದರ ಜೊತೆಗೆ ದೇವಿಗೆ ಕೆಂಪು ಬಣ್ಣದ ಹೂಗಳನ್ನು ಕೂಡ ನೀವು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಧೂಪ ದೀಪವನ್ನು ಮಾಡಿ ಸರಸ್ವತಿ ದೇವಿಯ ಅಷ್ಟೋತ್ತರವನ್ನು ಹೇಳಿ ದೇವಿಗೆ ಒಂದು ಕುಂಕುಮಾರ್ಚನೆಯನ್ನು ಕೂಡ ಮಾಡಬಹುದು. ಹಾಗೆ ನಾಳೆ ದಿನ ಮಹಾಗೌರಿಗೂ ಕೂಡ ಅಷ್ಟೇ ಮಹಾಗೌರಿ ಅಷ್ಟೋತ್ತರವನ್ನು ಹೇಳಿ ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಕೊಳ್ಬಹುದು. ಇದ್ಯಾವುದೂ ಕೂಡ ಸಾಧ್ಯ ಆಗಲಿಲ್ಲ ಅಂದರೆ ದುರ್ಗಾ ಸ್ತೋತ್ರವನ್ನು ಕೂಡ ಹೇಳಿ ನಾಳೆ ದಿನ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ಬಹಳ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ವಿಶೇಷವಾಗಿ ಸರಸ್ವತಿ ರಂಗೋಲಿಯನ್ನು ಹಾಕಿ ಸರಸ್ವತಿ ದೇವಿಯ ಬೀಜ ಮಂತ್ರ ಓಂ ಐಂ ನಮಃ ಈ ಒಂದು ಬೀಜ ಮಂತ್ರವನ್ನು ಹೇಳೋದ್ರಿಂದ ಸರಸ್ವತಿ ದೇವಿಯ ಆಶೀರ್ವಾದ ಪ್ರಾಪ್ತಿಯಾಗತ್ತೆ. ಜೊತೆಗೆ ಮಕ್ಕಳಿಗೆ ವಿಶೇಷವಾಗಿ ನಾಳೆ ದಿನ ಮಾಡುವಂಥ ಸರಳ ತಂತ್ರ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತಿದ್ದೀನಿ. ನಾಳೆ ದಿನ ಜೇನುತುಪ್ಪವನ್ನು ಅಂದರೆ ಒಂದು ಬಟ್ಟಲಲ್ಲಿ ಜೇನುತುಪ್ಪವನ್ನು ಹಿಡಿದು ಅದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಹಾಕಿ ನೀವು ಸರಸ್ವತಿ ದೇವಿಯ ಬೀಜ ಮಂತ್ರ, ನಾನೀಗ ಯಾವ ಮಂತ್ರವನ್ನು ಹೇಳಿದೆ ಓಂ ಐಂ ನಮಃ ಈ ಒಂದು ಬೀಜ ಮಂತ್ರವನ್ನು ಆ ಜೇನುತುಪ್ಪ ಇರುವಂಥ ಬಟ್ಟಲನ್ನು ನಿಮ್ಮ ಕೈನಲ್ಲಿ ಹಿಡಿದುಕೊಂಡು ನೀವು ಆ ಮಂತ್ರವನ್ನು ಹೇಳಿ ನಂತರ ಅದನ್ನು ಪ್ರತಿದಿನ ಮಕ್ಕಳಿಗೆ ಕೊಡ್ತಾ ಬರಬೇಕು. ಇದರಿಂದ ಮಕ್ಕಳಲ್ಲಿ ವಾಕ್ಚಾತುರ್ಯ ವೃದ್ಧಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಸರಳವಾದ ತಂತ್ರ ಪರಿಹಾರವನ್ನು ಕೂಡ ಮಾಡ್ಕೊಳ್ಳಿ. ಇನ್ನು ಸರಸ್ವತಿ ದೇವಿಯ ಬೇರೆ ಮಂತ್ರಗಳು ಅಥವಾ ಸ್ತೋತ್ರಗಳನ್ನು ನೋಡಿದಾಗ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಒಂದು ಸರಸ್ವತಿ ಮಂತ್ರವನ್ನು ಕೂಡ ಹೇಳ್ಬೋದು, ಅಥವಾ ನಿಮಗೆ ಯಾವುದೇ ಮಂತ್ರ ಸ್ತೋತ್ರಗಳು ಕೂಡ ಗೊತ್ತಿದ್ರೂ ಕೂಡ ನೀವು ಹೇಳ್ಕೊಳ್ಬಹುದು. ಇನ್ನು ನಾಳೆ ದಿನ durgasthamiಯ ವಿಶೇಷತೆ ಕೂಡ ಇದೆ. ಹಾಗಾಗಿ ದೇವಿಯ ಚಂಡೀ ಕವಚ ಆಗಿರಲಿ ಅಥವಾ ದುರ್ಗಾದೇವಿಯ ಅಷ್ಟೋತ್ತರವನ್ನು ಹೇಳೋದಾಗಿರಲಿ ಅಥವಾ ದುರ್ಗಾ ಕವಚವನ್ನು ಹೇಳೋದಾಗಿರಲಿ, ನೀವು ನಾಳೆ ದಿನ ವಿಶೇಷವಾಗಿ ದುರ್ಗಾದೇವಿಗೆ ಸಮರ್ಪಣೆಯನ್ನು ಮಾಡಬಹುದು. ಇನ್ನು ನಾಳೆ ದಿನ ವಿಶೇಷವಾಗಿ ಸಂಧಿ ಪೂಜೆ ಕೂಡ ಇದೆ. ಸಂಧಿ ಪೂಜೆಯನ್ನು ಮಾಡೋದ್ರಿಂದ ಅಷ್ಟಮಿ ಮತ್ತು ನವಮಿ ದೇವತೆಯನ್ನು ಒಟ್ಟಿಗೆ ಪೂಜೆಯನ್ನು ಮಾಡಬಹುದು ಅಂತ ಹೇಳಲಾಗುತ್ತೆ. ಈ ಒಂದು ಸಮಯದಲ್ಲಿ ಈ ಪೂಜೆಗೆ ವಿಶೇಷವಾದಂಥ ಮಹತ್ವವಿದೆ ಅಂತ ಕೂಡ ಹೇಳ್ತಾರೆ. ಯಾಕಂದರೆ ಈ ಒಂದು ಅವಧಿಯಲ್ಲಿ ದುರ್ಗಾದೇವಿಯು ಅಸುರರಾದಂತಹ ಚಂಡಮುಂಡರನ್ನ ಕೊಂದಳು ಎನ್ನುವ ಒಂದು ನಂಬಿಕೆ ಇದೆ. ಅದರ ನಂತರ ಮರುದಿನ ಮಹಿಷಾಸುರನನ್ನ ಕೊಲ್ಲಲಾಯಿತು. ಹಾಗಾಗಿ ಸಂಧಿ ಕಾಲದ ಸಮಯವನ್ನು ದುರ್ಗಾ ಪೂಜೆ ಅಥವಾ ದುರ್ಗಾ ಹವನಕ್ಕೆ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಈ ಒಂದು ಸಂಧಿ ಕಾಲದಲ್ಲಿ ಅಥವಾ ಈ ಒಂದು ಸಂಧಿ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದ ಯಾವುದೇ ವಿಚಾರಗಳಲ್ಲಿ ನಾವು ತಕ್ಷಣ ಫಲವನ್ನು ಪಡಿಬೇಕು ಅಂತಿದ್ರೆ, ಅಂದರೆ ಒಂದು ಶೀಘ್ರ ಫಲವನ್ನು ಪಡಿಬೇಕು ಅಂತ ನಾವು ಮಾಡುವಂಥ ಹವನ ಪೂಜೆಗಳೇನಿದೆ ದುರ್ಗಾದೇವಿಯದ್ದು, ಅದು ಈ ಒಂದು ಸಂಧಿ ಕಾಲ ಅಥವಾ ಒಂದು ಸಂಧಿ ಪೂಜೆಯಲ್ಲಿ ಮಾಡೋದ್ರಿಂದ ನಮಗೆ ಆ ಫಲವನ್ನು ನಾವು ಪಡಿಬೋದು. ಹಾಗಾಗಿ ನಾಳೆ ದಿನ ಸಂಜೆ 5:43 6:31 ಸಂಧಿ ಪೂಜೆಯನ್ನು ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡಿ. ಹಾಗೆ ದುರ್ಗಾದೇವಿಗೆ ವಿಶೇಷವಾಗಿ ಕೆಂಪು ಹೂಗಳಿಂದ, ಅಂದರೆ 108 ಕೆಂಪು ಹೂಗಳಿಂದ ಸಂಜೆ ವೇಳೆ ದುರ್ಗಾದೇವಿಗೆ ಅರ್ಚನೆಯನ್ನು ಮಾಡೋದ್ರಿಂದ, ಹಾಗೆ ದುರ್ಗಾದೇವಿಯ ಈಗ ಹೇಳುವಂತಹ ಮಂತ್ರ ಬೀಜಾಕ್ಷರಿ ಮಂತ್ರ ಓಂ ಹ್ರೀಂ ಶ್ರೀಂ ದುರ್ಗಾಯೈ ನಮಃ, ಈ ಒಂದು ಮಂತ್ರವನ್ನು ತಾಯಿಗೆ ಹೇಳೋದ್ರಿಂದ ಅತ್ಯಂತ ಶುಭ ಫಲವನ್ನು, ಅದರಲ್ಲೂ ಕೆಂಪು ಬಣ್ಣದ ಗುಲಾಬಿಯನ್ನು ಹಾಗೆ ಕೆಂಪು ಬಣ್ಣದ ಒಂದು ಕುಂಕುಮವನ್ನು ಬಳಕೆಯನ್ನು ಮಾಡಿ ದೇವಿಗೆ ಅರ್ಚನೆಯನ್ನು ಮಾಡೋದ್ರಿಂದ ಉತ್ತಮವಾದಂಥ ಫಲವನ್ನು ನಾವು ಪಡಿಬೋದು. ಹಾಗಾಗಿ ನಾಳೆ ದಿನ ಪ್ರತಿಯೊಬ್ಬರು ಕೂಡ ಸಂಧಿ ಪೂಜೆಯನ್ನು ತಪ್ಪದೆ ಮಾಡಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇನ್ನು ನಾಳೆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀವಿ ಅನ್ನೋರು ಬೆಳಗ್ಗೆ 4:37 5:25 ಕೂಡ ಬೆಳಗ್ಗೆ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಬೆಳಗ್ಗೆ ಈ ಒಂದು ಸಮಯದಲ್ಲಿ ಸಾಧ್ಯ ಆಗಲಿಲ್ಲ ಅಂತ ಅನ್ನೋರು ಬೆಳಗ್ಗೆ 6:12 ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಹಾಗೆ ಈ ಒಂದು ಸಮಯದಲ್ಲೂ ಕೂಡ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಬೆಳಗ್ಗೆ 9:30 11:42 ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ನಾಳೆ ದಿನ 3 ಆಚರಣೆಗಳನ್ನು ಮಾಡ್ಕೊಳ್ಬೇಕಾದ್ರೆ ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಯಾಕಂದರೆ ಬಹಳಷ್ಟು ಜನ ಸರಸ್ವತಿ ಆವಾಹನೆಯನ್ನು ಮಾಡಿಲ್ಲ, ಬದಲಾಗಿ ಪೂಜೆಯನ್ನು ಅವತ್ತಿನ ದಿನನೇ ಮಾಡ್ಕೊಳ್ಳೋರು ಕೂಡ ಇರ್ತಾರೆ, ಅಂದರೆ ನಾಳೆ ದಿನನೇ ಮಾಡೋರು ಕೂಡ ಇರ್ತಾರೆ. ಹಾಗಾಗಿ ಒಟ್ಟಿಗೆ ಸಂಕಲ್ಪವನ್ನು ಅಂದರೆ 3 ದೇವತೆಗಳ ಒಂದು ಆಚರಣೆಯನ್ನು ಮಾಡೋಕ್ಕೆ ಸಂಕಲ್ಪವನ್ನು ನಾನೀಗ ತಿಳಿಸ್ಕೊಡ್ತೀನಿ. ಈ ರೀತಿಯಲ್ಲಿ ನೋಡಿ ನೀವು ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬಹುದು.
ನಾಳೆ ಪೂಜೆಗೆ ಸಂಕಲ್ಪ ಮಂತ್ರ: ಮಮ ಉಪಾತ್ತ ಜ್ಞಾನವ್ಯಾಪ್ತ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತು ಆಶ್ವಯುಜ ಮಾಸೆ ಶುಕ್ಲಪಕ್ಷೆ ಅಷ್ಟಮಿ ತಿಥೌ. ಇಲ್ಲಿ ಕೆಲವರು ಯಾರು ನವಮಿ ದಿನ ಆಚರಣೆಯನ್ನು ಮಾಡ್ಕೊಳ್ಳೋರಿದ್ರೆ, ಯಾಕಂದರೆ ಸಂಕಲ್ಪ ಮಂತ್ರವನ್ನು ಬರೆದು ಹಾಕಿ ಅಂತ ತುಂಬ ಜನ ಕೇಳ್ತಿದ್ದೀರಾ. ಇಲ್ಲಿ ತಿಥಿ ಮತ್ತು ವಾರ ಮತ್ತು ನಕ್ಷತ್ರಗಳನ್ನು ನೀವು ಬದಲಾವಣೆಯನ್ನು ಮಾಡಿಕೊಂಡು ಹೇಳ್ಕೊಳ್ಬೋದು. ಅಷ್ಟಮಿ ತಿಥೌ, ನಾಳೆ ಅಷ್ಟಮಿ ತಿಥಿ ಇರೋದ್ರಿಂದ ಅಷ್ಟಮಿ ತಿಥೌ, ಇಂದು ವಾಸರೆ ಅಂದರೆ ಸೋಮವಾರ ಇರೋದ್ರಿಂದ ಇಂದು ವಾಸರೆ ಅಂತ ಹೇಳ್ತೀವಿ. ನಂತರ ನಾವು ಪೂರ್ವಾಷಾಢ ನಕ್ಷತ್ರದಲ್ಲಿ ದೇವಿಯ ಆರಾಧನೆಯನ್ನು ಮಾಡೋರಿದ್ರೆ, ಯಾಕಂದರೆ ನಾಳೆ ದಿನ 6 ಗಂಟೆ ಒಂದು 12 ನಿಮಿಷದ ಮೇಲೇ ಪೂರ್ವಾಷಾಢ ನಕ್ಷತ್ರ ಇರುತ್ತೆ. ನೀವು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ತೀರಾ ಆ ಸಮಯದಲ್ಲಿ ಯಾವ ನಕ್ಷತ್ರ ಇರುತ್ತೆ ನೀವು ಆ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಥವಾ ನಕ್ಷತ್ರ ನಮಗೆ ಹೇಳೋಕೆ ಗೊತ್ತಾಗಲಿಲ್ಲ ಅಂದರೆ ನೀವು ಹೇಳೋ ಅವಶ್ಯಕತೆ ಇಲ್ಲ, ಬದಲಾಗಿ ಶುಭ ನಕ್ಷತ್ರೆ ಶುಭ ಯೋಗೆ ಅಂತ ಹೇಳ್ಕೊಳ್ಬೋದು. ಶುಭ ನಕ್ಷತ್ರೆ ಶುಭ ಯೋಗೆ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಯ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುರ್ ಆರೋಗ್ಯ ಐಶ್ವರ್ಯ ವೃದ್ಧ್ಯರ್ಥಂ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ಜ್ಞಾನ ಅಭಿವೃದ್ಧ್ಯರ್ಥಂ ವಿದ್ಯಾ ಬುದ್ಧಿ ಅಭಿವೃದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯಂ ತದ್ವರ್ಷ ಪ್ರಯುಕ್ತೆ ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಶ್ರೀ ಮಹಾಸರಸ್ವತಿ ಪ್ರೀತ್ಯರ್ಥಂ ಶ್ರೀ ಸರಸ್ವತಿ ದೇವತಾ ಆಹ್ವಾನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಇದು ಯಾರು ನಾಳೆ ದಿನ ಸರಸ್ವತಿ ಪೂಜೆಯನ್ನು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ ಅನ್ನೋರು ಈ ರೀತಿಯಲ್ಲಿ ಹೇಳ್ಕೊಳ್ಬೇಕು. ಯಾರು ಪಂಚೋಪಚಾರ ಪೂಜೆಯನ್ನು ಮಾಡ್ತೀವಿ ಅಂತ ಅನ್ನೋರು ನೀವಿಲ್ಲಿ ಕೇಳ್ಕೊಳ್ಬೇಕಾದ್ರೆ, ಸಂಕಲ್ಪ ಮಾಡ್ಕೊಳ್ಬೇಕಾದ್ರೆ ಶ್ರೀ ಸರಸ್ವತಿ ದೇವತಾ ಪಂಚೋಪಚಾರ ಪೂಜಾಂ ಕರಿಷ್ಯೆ ಅಂತ ಕೇಳ್ಕೊಳ್ಬಹುದು. ಇನ್ನು ನಾಳೆ ದಿನ ನಾವು durgasthami ಹಾಗೆ ಮಹಾಗೌರಿ ಜೊತೆಗೆ ಸರಸ್ವತಿ ದೇವಿ ಮೂರೂ ದೇವತೆಗಳ ಒಂದು ಪೂಜೆಯನ್ನು ಮಾಡ್ತಿರೋದ್ರಿಂದ ಶ್ರೀ ಮಹಾಗೌರಿ, ಶ್ರೀ ಮಹಾದುರ್ಗೆ, ಶ್ರೀ ಮಹಾಸರಸ್ವತಿ ದೇವತಾ ಯಥಾಶಕ್ತಿ ಯಥಾಜ್ಞಾನ ಪಂಚೋಪಚಾರ ಪೂಜಾಂ ಕರಿಷ್ಯೆ ಅಥವಾ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ನೀವು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಯಾಕಂದರೆ ಈಗಾಗಲೇ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡಿರ್ತೀರ ಮತ್ತು ಮೂರೂ ದೇವತೆಗಳ ಒಂದು ಆರಾಧನೆಯನ್ನು ಮಾಡಬೇಕು. ಆ ಕಲಶದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಒಟ್ಟಾರೆಯಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕಮೆಂಟ್ ಮಾಡಬಹುದು. ಹಾಗೆ ದೇವಿಗೆ ಅಂದರೆ ದುರ್ಗಾದೇವಿಗೆ ಇರುವಂಥ ಬೀಜ ಮಂತ್ರ, ಹಾಗೆ ಸರಸ್ವತಿ ದೇವಿಗೆ ಇರುವಂಥ ಬೀಜ ಮಂತ್ರ ಮತ್ತು ಮಹಾಗೌರಿಗೆ ಇರುವಂಥ ಸ್ತುತಿ ಮತ್ತು ಸ್ತೋತ್ರಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇನ್ನು ಸಂಜೆ ವೇಳೆ ದುರ್ಗಾದೇವಿಯ ಆರಾಧನೆ ಅಂದರೆ ದುರ್ಗಾದೇವಿಗೆ ವಿಶೇಷವಾಗಿ ಸಂಧಿ ಕಾಲದಲ್ಲಿ ಪೂಜೆಯನ್ನು ಮಾಡಬೇಕಾದ್ರೆ ಬ್ಲಡ್ ರೆಡ್ ಅಂತ ಏನು ಹೇಳ್ತೀವಿ ಅಂದರೆ ಕೆಂಪು ಬಣ್ಣದ ಸೀರೆಯನ್ನು ಉಟ್ಟು ದುರ್ಗಾದೇವಿಗೆ ಕೆಂಪು ಬಣ್ಣದ ಗುಲಾಬಿ ಹೂವಿನಿಂದ ಸಂಜೆ ವೇಳೆ ಆ ಸಂಧಿ ಕಾಲದಲ್ಲಿ ಅರ್ಚನೆಯನ್ನು ಮಾಡೋದ್ರಿಂದ ಬಹಳನೇ ವಿಶೇಷ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.